ಗುಡ್ ಈವ್ನಿಂಗ್ ಮಕ್ಕಳೇ, ಇವತ್ತಿನ ಗಣಿತದ ಕ್ಲಾಸಿಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನ್ ಲಾಸ್ಟ್ ಚಾಪ್ಟರ್ ಏನ್ ಕಂಟಿನ್ಯೂ ಮಾಡತ್ತಿದ್ವಿ, ಲಾಸ್ಟ್ ಕ್ಲಾಸ್ನಾಗ ಏನ್ ಚಾಪ್ಟರ್ ಕಂಟಿನ್ಯೂ ಮಾಡ್ಲಿಕ್ಕತ್ತಿದ್ವಲ್ಲ, ಅದೇನು ಸಂಖ್ಯೆಗಳ ಆಟ, ಅದನ್ನ ನಾವು ಇವತ್ತು ಕಂಟಿನ್ಯೂ ಮಾಡೋಣ ಅಂತ. ಹೌದಾ? ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಆ ಏನಿದೆ ಸೂಪರ್ ಸೆಲ್ಸ್ ಬಗ್ಗೆ ಕಲಿತ್ವಿ, ಹೌದಾ? ಸಂಖ್ಯೆಗಳಲ್ಲಿ ಮೊತ್ತ ಮತ್ತು ಸೂಪರ್ ಸೆಲ್ಸ್ ಬಗ್ಗೆ ಕಲಿತ್ವಿ. ಇವತ್ತೇನ್ ಮಾತಾಡೋದಂದ್ರೆ ನಾವು ಇವತ್ತು ಚಂದದ ಪ್ಯಾಲಿಂಡ್ರಾಮಿಕ್ ವಿನ್ಯಾಸಗಳ ಬಗ್ಗೆ ಮಾತಾಡೋಣ ಅಂತ. ಚಂದದ ಪ್ಯಾಲಿಂಡ್ರಾಮಿಕ್ ವಿನ್ಯಾಸಗಳು ನಾನೀಗ ಇಲ್ಲಿ ಬರಿತೀನಂತೆ, ಒಂದ್ ನಿಮಿಷ. ಹೌದಾ? ಸೊ ಚಂದದ ಪ್ಯಾಲಿಂಡ್ರಾಮಿಕ್ ವಿನ್ಯಾಸಗಳು ಅಂದ್ರೆ ಏನು? ಈಗ ಉದಾಹರಣೆಗಾಗಿ ಹೌದಾ, ನಾನಿಲ್ಲಿ ಕೆಲವೊಂದಿಷ್ಟು ಸಂಖ್ಯೆಗಳನ್ನ ಬರ್ದಿದ್ದೀನಿ, ಹೌದಾ? Sixty six, five hundred and eighty five, seven hundred and seven, one thousand and one, ಹೌದಾ? ನೀವಿಲ್ಲಿ ಏನನ್ನ ಗಲ ಗಮನಿಸಬಹುದು ಮಕ್ಕಳೇ, ಏನನ್ನ ನೋಡಬಹುದು? ಇಲ್ಲಿ ನೀವು ಲಕ್ಷ ಕೊಟ್ರ ಸ್ಟಾರ್ಟಿಂಗ್ ಪ್ರಾರಂಭ ಆಗೋ ಸಮಯದಲ್ಲಿಯೂ ಕೂಡ ಅದೇ ಸಂಖ್ಯೆ ಇದೆ, ಅಂತ್ಯ ಆಗೋ ಸಮಯ ಸಮಯದಲ್ಲೂ ಅದೇ ಸಂಖ್ಯೆ ಇದೆ. ಅಂದ್ರೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಹೋದ್ರೆ ನಮ್ಗೆ ಒಂದೇ ಏನು ಸಂಖ್ಯೆ ಸಿಗುತ್ತೆ. ಅಂತ ಒಂದು ಸಂಖ್ಯೆಗಳಿಗೆ ನಾವ್ ಏನಂತ ಹೇಳ್ತೀವಿ? ಪ್ಯಾಲಿಂಡ್ರಾಮ್ಸ್ ಅಥವಾ ಪ್ಯಾಲಿಂಡ್ರಾಮಿಕ್ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ನೀವು ಲಕ್ಷ ಕೊಟ್ರೆ ಇಲ್ಲೂ ಆರಿದೆ, ಇಲ್ಲೂ ಆರಿದೆ. ನಂತರ ನೋಡ್ರಿ, ಇಲ್ಲಿ ಇಲ್ಲೂ ಐದಿದೆ, ಇಲ್ಲೂ ಐದಿದೆ, ನಂತರ ಇಲ್ಲೂ ಏಳು, ಇಲ್ಲೂ ಏಳು, ಇಲ್ಲೂ ಕೂಡ ಒಂದು ಒಂದು. ಅಂದ್ರೆ ಎಡದಿಂದ ಬಲಕ್ಕೆ, ನಂತರ ಬಲದಿಂದ ಎಡಕ್ಕೆ ಯಾವಾಗ ನೀವು ಓದ್ತಿರಲ್ಲ ಒಂದು ಸಂಖ್ಯೆಯನ್ನ, ಅದರಲ್ಲಿ ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ಒಂದೇ ಸಂಖ್ಯೆ ಇದ್ರೆ ಅಂತ ಸಂಖ್ಯೆಗಳಿಗೆ ನಾವ್ ಏನಂತ ಕರಿತೀವಿ? ಪ್ಯಾಲಿಂಡ್ರಾಮಿಕ್ ಪ್ಯಾಲಿಂಡ್ರಾಮ್ಸ್ ಪ್ಯಾಲಿಂಡ್ರಾಮ್ಸ್ ಅಥವಾ ಪ್ಯಾಲಿಂಡ್ರಾಮಿಕ್ ಪ್ಯಾಲಿಂಡ್ರಾಮಿಕ್ ಸಂಖ್ಯೆಗಳು ಅಂತ ಹೇಳ್ತೀವಿ.
ಇಲ್ಲೇನಾಗ್ತದೆ, ಎಡದಿಂದ ಬಲಕ್ಕೆ ಹಾಗೂ ಬಲದಿಂದ ಎಡಕ್ಕೆ ಓದಿದಾಗ, ಸಂಖ್ಯೆಗಳನ್ನ ಓದಿದಾಗ ಒಂದೇ ಸಂಖ್ಯೆ ಇರುತ್ತದೆ. ಅಂತ ಸಂಖ್ಯೆಗಳಿಗೆ ನಾವು ಪ್ಯಾಲಿಂಡ್ರಾಮಿಕ್ಸ್ ಅಥವಾ ಪ್ಯಾಲಿಂಡ್ರಾಮಿಕ್ ಸಂಖ್ಯೆಗಳು ಅಂತ ಹೇಳ್ತೀವಿ. ಹೌದಾ? ಸೊ ನೀವು ಇದ ಬೇಕಂದ್ರೆ ಬರ್ಕೋಬಹುದು ಮಕ್ಕಳೇ. ಸೊ ಈ ಒಂದು ಮೀನಿಂಗ್ ಏನಿದೆ ನೀವು ಬರ್ಕೋಬಹುದು. ಬರದ್ರಾ ಮಕ್ಳೇ? ಈಗ ಎಸ್, ಪ್ಯಾಲಿಂಡ್ರಾಮಿಕ್ಸ್ ಬಗ್ಗೆ ಕಲ್ತ್ಕೊಂಡ್ರ? ಈಗ ಏನಿದೆ, ನಾವು ನೆಕ್ಸ್ಟ್ ಒಂದು ವಿಷಯ ಬಗ್ಗೆ ಚರ್ಚೆ ಮಾಡೋಣ ಅಂತ. ಎಸ್, ಅದೇನಂತಂದ್ರೆ ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ, ಮ್ಯಾಜಿಕ್ ಸಂಖ್ಯೆ, ಮ್ಯಾಜಿಕ್ ಸಂಖ್ಯೆ ಅಂತ ಇದೆ. ಸೊ ಮ್ಯಾಜಿಕ್ ಸಂಖ್ಯೆ ಅಂದ್ರೆ ಏನು? ಮ್ಯಾಜಿಕ್ ಸಂಖ್ಯೆ ಅಂದ್ರೆ ಏನು ಅಂದ್ರೆ, ಈ ಒಂದು ವಿಷಯನ್ನ ಡಿ ಆರ್ ಕಪ್ರೇಕರ್ ಎಂಬ ಒಬ್ಬ ಮ್ಯಾಥಮೆಟಿಕ್ಸ್ ಅಂದ್ರೆ ಗಣಿತದ ಶಿಕ್ಷಕರು ಅವರು, ಅವರನ್ನ ಅವ್ರು ಏನಿದೆ ಇದನ್ನ ಕಂಡು ಹಿಡಿದ್ರು. ನಿಮ್ಗೆ ಅವರ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಎಸ್, ಎಲ್ರಿಗೂ ಕಾಣ್ಲಿಕತ್ತದ? ಇವರೇ ಡಿ ಆರ್ ಕಪ್ರೇಕರ್ ಅವರು, ಹೌದಾ? So D R Kaprekar sir ಏನಿದ್ರಲ್ಲ, ಅವರು ಒಂದು ಮಹಾರಾಷ್ಟ್ರದ ದೇವಳಲ್ಲಿ ಸರ್ಕಾರಿ ಶಾಲೆಯೊಂದರಲ್ಲಿ ಗಣಿತದ ಶಿಕ್ಷಕರಾಗಿದ್ದರು. ಸೊ ಇವರು ನಮ್ಮ ಮಹಾರಾಷ್ಟ್ರದವರು. ಅದರಲ್ಲಿ ದೇವಳಲ್ಲಿ ಎಂಬ ಸರ್ಕಾರಿ ಶಾಲೆಯಲ್ಲಿ ಅವ್ರು ಏನಾಗಿದ್ರು, ಗಣಿತದ ಶಿಕ್ಷಕರಾಗಿದ್ದರು. ಓಕೆ, ಅವರಿಗೆ ಒಂದ್ ಏನೋ ಒಂದು ಹುಚ್ಚು, ಹುಚ್ಚಂದ್ರೆ ಹಿಂಗ್ ಪೂರ್ತಿ ಹುಚ್ಚಿರುದಲ್ಲ, ಅವರಿಗೊಂದು ಗಣಿತದ ಜೊತೆ ಒಂದು ಆ ಏನಂತಾರೆ ಮುರಿಲಾರ್ದಂತಹ ಒಂದು ಅಷ್ಟು ಗಟ್ಟಿಯಾದ ಸಂಬಂಧ.
ಹೌದಾ? ಅವರು ಸಂಖ್ಯೆಗಳೊಂದಿಗೆ ಯಾವತ್ತೂ ಆಟ ಆಡ್ತಿದ್ರು. ಅವರಿಗೆ ಬಹಳ ಇಷ್ಟ ಅದು, ಸಿಕ್ಕಾಪಟ್ಟೆ ಇಷ್ಟ ಸಂಖ್ಯೆಗಳ ಜೊತೆ ಆಟ ಆಡೋದು. ಅದೇ ರೀತಿ ಒಂದು ದಿನ ಸಂಖ್ಯೆಗಳ ಜೊತೆ ಆಟ ಆಡೋ ಸಮಯದಲ್ಲಿ ಅವರು ಒಂದು ವಿಶೇಷ ವಿನ್ಯಾಸವನ್ನ ಕಂಡುಹಿಡಿದ್ರು, ಒಂದು ಒಂದು ಪ್ಯಾಟರ್ನ್ ಅನ್ನ ಗಮನಿಸಿದ್ರು. ಹೌದಾ? ಅದ್ ಯಾವಾಗ ಅಂದ್ರೆ ಸಾವಿರದ ಹತ್ತೊಂಬತ್ ನೂರ ನಲ್ವತ್ತೊಂಬತ್ತರಲ್ಲಿ, ನೈನ್ಟೀನ್ ಫಾರ್ಟಿ ನೈನ್ ಅಲ್ಲಿ ಏನಾಯ್ತು, ಅವರು ಒಂದು ನಾಲ್ಕು ಅಂಕಿಯ ಅಂಕಿಯ ಸಂಖ್ಯೆಗಳೊಂದಿಗೆ ಆಡುವಾಗ ಆಕರ್ಷಕ ಒಂದು ಮಾಂತ್ರಿಕ ವಿದ್ಯಮಾನವೊಂದನ್ನು ಕಂಡು ಹಿಡಿದರು. ಅಂದ್ರ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಒಂದು ವಿಶೇಷವಾದ ಒಂದು ವಿನ್ಯಾಸವನ್ನ ಕಂಡು ಹಿಡಿತಾರೆ ಸಂಖ್ಯೆಗಳ ಜೊತೆ ಆಟ ಆಡೋ ಸಮಯದಲ್ಲಿ. ಅದ್ರ ಎಷ್ಟು ಅಂಕಿ ಇರುತ್ತೆ? ನಾಲ್ಕು ಅಂಕಿಯ ಒಂದು ಸಂಖ್ಯೆ. ನಾಲ್ಕು ಅಂಕಿಯ ಒಂದು ಸಂಖ್ಯೆಯಲ್ಲಿ ಒಂದು ವಿಶೇಷವಾದ ಒಂದು ವಿನ್ಯಾಸವನ್ನ ಕಂಡು ಹಿಡಿತಾರೆ. ಆ ವಿನ್ಯಾಸಕ್ಕೆ ಅವ್ರು ಏನಂತ ಹೆಸರು ಕೊಟ್ರು? ಮ್ಯಾಜಿಕ್ ಸಂಖ್ಯೆ ಅಥವಾ kaprekar ಸ್ಥಿರಾಂಕ ಎಂತಂತ ಹೇಳಿದ್ರು. ಅದೇನು ಅಂತಂದ್ರೆ ಇಲ್ಲಿ ನಿಮಗೆ ಒಂದು ವಿಶೇಷ ಒಂದು ಎಕ್ಸಾಂಪಲ್ ಮೂಲಕ ತಿಳಿಸ್ಕೊಡ್ತೀನಿ ಅಂತ. ಎ ಒಂದು ಸಂಖ್ಯೆನ ತಗೋತೀನಿ ಎ ಅಂತ, eight thousand six hundred and thirty two. Yes, so A ಅಂತ ಒಂದ್ ಏನ್ ಮಾಡ್ತಾರ ಅವರು, ನಾಲ್ಕು ಡಿಜಿಟ್ ನಾಲ್ಕು ಅಂಕಿಗಳ ಒಂದು ಸಂಖ್ಯೆನ ತಗೋತಾರೆ. ನಾನಿಲ್ಲಿ ಎಂಟ್ ಸಾವಿರದ ಆರ್ನೂರ ಮೂವತ್ತೆರಡನ್ನ ತಗೊಂಡಿದ್ದೀನಿ. ನಂತರ ಬಿ ದಲ್ಲಿ ಎರಡ್ ಸಾವಿರ ಮುನ್ನೂರ ಅರವತ್ತೆಂಟನ್ನ ತಗೊಂಡಿದ್ದೀನಿ. ಈಗ ಸಿ ಅನ್ನ ನಾವು ಕಂಡು ಹಿಡಿಬೇಕು. ಸಿ ಅನ್ನ ಕಂಡು ಹಿಡಿಲಿಕ್ಕೆ ನಾವ್ ಏನ್ ಮಾಡ್ಬೇಕು? ಎ ಮತ್ತು ಬಿ ಅನ್ನ ಎರಡನ್ನ ಮೈನಸ್ ಮಾಡ್ಬೇಕು. ಅಂದ್ರೆ ಸಿ is equal to ಎಂಟ್ ಸಾವಿರದ ಆರ್ನೂರ ಮೂವತ್ತೆರಡು ಮೈನಸ್ ಎರಡ್ ಸಾವಿರದ ಮುನ್ನೂರ ಅರವತ್ತೆಂಟು ಅಂತ ಇದೆ. ಇಲ್ಲಿ ನೀವ್ ಏನ್ ಗಮನಿಸಬಹುದು ಮಕ್ಳೇ? ಇಲ್ಲಿ ಏನಿದೆ, ಇಲ್ಲಿ ನೀವು ಏನಂದ್ರೆ ನೀವು ನಾಲ್ಕು ಸಂಖ್ಯೆಗಳನ್ನ ತೆಗೆದುಕೊಳ್ಬೇಕು. ನಾಲ್ಕು ಅಂಕಿಯ ಸಂಖ್ಯೆಗಳು. ನೀವು ಇಲ್ಲಿ ಗಮನಿಸಿದ್ರೆ ನಾಲ್ಕು ಅಂಕಿಗಳ ಸಂಖ್ಯೆ ಇದೆ. ಇಲ್ಲೂ ನಾಲ್ಕು ಅಂಕಿಗಳದಾವ, ಇಲ್ಲೂ ನಾಲ್ಕು ಅಂಕಿಗಳದಾವ, ಹೌದಾ? ಸೊ ನಾಲ್ಕು ಅಂಕಿಯ ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. ಯಾವ್ದೇ ನೀವು ಅಂಕಿ ತಗೋರಿ, ಒಂದರಿಂದ ಹಿಡಿದು ಒಂಬತ್ತರ ತನ ಯಾವ್ದೇ ಅಂಕಿಗಳು ತಗೊಳ್ರಿ, ನಾಲ್ಕು ಅಂಕಿಗಳಿರ್ಬೇಕು. ಈಗ ಎ ಏನಿರುತ್ತಲ್ಲ ಮಕ್ಳೇ, ಎ ಏನ್ ನೀವು ರಚನೆ ಮಾಡ್ತಿರಲ್ಲ, ಆ ಸಂಖ್ಯೆಗಳದ್ದು ಅತಿ ದೊಡ್ಡ ಸಂಖ್ಯೆ ಇರ್ಬೇಕು. ಆ ಏನ್ ನೀವು ಅಂಕಿಗಳು ತಗೊಂಡಿರ್ತಿರಲ್ಲ, ಆ ಅಂಕಿಗಳನ್ನ ಬಳಸ್ಕೊಂಡು ನೀವು ಅತಿಯಾದ ದೊಡ್ಡ ಸಂಖ್ಯೆನ ರಚನೆ ಮಾಡ್ಬೇಕು. ಈಗ ನಾನಿಲ್ಲಿ ಯಾವ ಯಾವ ಸಂಖ್ಯೆಗಳು ತಗೊಂಡಿದ್ದೀನಿ, ಎರಡು, ಮೂರು, ಆರು, ಎಂಟ್ ಅಂತ ತಗೊಂಡಿದ್ದೀನಿ. ನನ್ನ ಅಂಕಿಗಳು ನಾಲ್ಕು ಅಂಕಿಗಳನ್ನ ತಗೊಂಡಿದ್ದೀನಿ. ಸೊ ಇದನ್ನ ಬಳಸ್ಕೊಂಡು ಅತಿ ದೊಡ್ಡ ಸಂಖ್ಯೆ ಇದರಿಂದ ನಾ ಯಾವ್ದು ಮಾಡ್ಬೋದು, ಎಂಟ್ ಸಾವಿರದ ಆರ್ನೂರ ಮೂವತ್ತೆರಡು ಅದನ್ನ ನಾನು ಮಾಡಿದೆ. ನಂತರ ಬಿ ಏನಿರುತ್ತಲ್ಲ ಇದ್ರದ್ದು ಅಪೋಸಿಟ್, ಅಂದ್ರೆ ಅತಿ ಚಿಕ್ಕ ಸಂಖ್ಯೆಯನ್ನ ನಾವು ರಚನೆ ಮಾಡ್ಬೇಕು. ಇದೇ ಅಂಕಿಗಳನ್ನ ಬಳಸ್ಕೊಂಡು ಅತಿ ಚಿಕ್ಕ ಸಂಖ್ಯೆ ಯಾವ್ದಾಗುತ್ತೆ ಅದನ್ನ ನಾನು ರೆಡಿ ಮಾಡ್ಬೇಕು. ನಂತರ ಸಿ ಏನಾಗುತ್ತೆ, ಸಿ ಯಾವತ್ತು ನೀವು ಎ ಇದ್ರಲ್ಲಿ ಬಿ ಅನ್ನ ಕಳೆದ್ರೆ ಸಿ ನಿಮ್ಗೆ ಸಿಗ್ತದೆ. ಸೊ ಈ ಕಳೀರಿ ಎಷ್ಟು ಬರಬಹುದು, ಎಂಟ್ ಸಾವಿರದ ಆರ್ನೂರ ಮೂವತ್ತೆರಡರಲ್ಲಿ ಎರಡ್ ಸಾವಿರದ ಮುನ್ನೂರ ಅರವತ್ತೆಂಟನ್ನ ಕಳೀರಿ.
ಸೊ ಎಲ್ಲರಿಗೂ ಗೊತ್ತಾಯ್ತು ಎ ಮತ್ತು ಬಿ ಯಾವ ರೀತಿ ತಗೊಂಡಿದ್ದಾರೆ ಅಂತ. ಎಸ್, ಇವನ್ನ ನೀವು ಕಡಿಮೆ ಮಾ ಅಂದ್ರ ಒಬ್ರಲ್ಲಿ ಒಂದು ಕಳೆದಾಗ ನಮ್ಗೆ ಎಷ್ಟು ಬರುತ್ತೆ? ಆರ್ ಸಾವಿರದ ಆರ್ ಸಾವಿರದ ಎರಡ್ನೂರ ಅರವತ್ನಾಲ್ಕು ಬಂತು, ಹೌದಾ? ಇದೇನಾಗುತ್ತಲ್ಲ ಆರ್ ಸಾವಿರದ ಎರಡ್ನೂರ ಅರವತ್ನಾಲ್ಕ, ಇವು ನಾಲ್ಕು ಅಂಕಿಗಳಾದವು ನಮಗ್. ನೆಕ್ಸ್ಟ್ ನಾಲ್ಕು ಅಂಕಿಗಳು ಆರು ಎರಡು ಆರು ನಾಲ್ಕು. ಸೊ ಇಲ್ಲಿ ನೀವು ಗಮನಿಸಿದ್ರೆ ಆರ್ ಎರಡ್ ಸತಿ ರಿಪೀಟ್ ಆಗಿದ್ರು ತಗೊಂಡಿದ್ದೇವೆ ನಾವು, ಹೌದಾ? ಈಗ ಮತ್ತೆ ನಾನು ಎ ಮಾಡ್ತೀನಿ, ಎ ಅನ್ನ ರಚನೆ ಮಾಡ್ತೀನಿ. ಇದು ಒಂದು ಭಾಗ ಆಯ್ತು, ಹೌದಾ? ಮತ್ತೆ ಈಗ ಎ ಅನ್ನ ರಚನೆ ಮಾಡ್ತೀನಿ. ಇದನ್ನ ಬಳಸ್ಕೊಂಡು ಅತಿ ದೊಡ್ಡ ಸಂಖ್ಯೆ ಯಾವ್ದು ಮಾಡ್ಬೋದು ನಾನು? ಆರ್ ಸಾವಿರದ ಆರ್ನೂರ ನಲ್ವತ್ತೆರಡು ಮಾಡ್ಬೋದಾ? ಎಸ್. ಬಿ ಯಾವ್ದು ಮಾಡ್ಬೋದು? ಎರಡ್ ಸಾವಿರದ ನಾಲ್ಕುನೂರ ಅರವತ್ತಾರು ಮಾಡ್ಬೋದಾ? ಎಸ್. ಈಗ ಮತ್ತೆ ಸಿ ಒಳಗಡೆ ಎ ಮೈನಸ್ ಬಿ ಮಾಡ್ತೀನಿ. ಅಂದ್ರೆ ಆರ್ ಸಾವಿರ ಆರ್ನೂರ ನಲ್ವತ್ತೆರಡರ ಒಳಗಡೆ ಎರಡ್ ಸಾವಿರದ ನಾಲ್ಕುನೂರ ಅರವತ್ತಾರನ್ನ ತೆಗೀರಿ, ಎಷ್ಟು ಬರುತ್ತೆ ಉತ್ತರ? ಉತ್ತರ ನಿಮ್ಗೆ ಫೋರ್ ಒನ್ ಸೆವೆನ್ ಸಿಕ್ಸ್, ನಾಲ್ಕ್ ಸಾವಿರದ ಒಂದ್ನೂರ ಎಪ್ಪತ್ತಾರು ಬಂತು, ಹೌದಾ? ಇದು ತಿರ್ಗಾ ಮತ್ತೇನಾಯ್ತು? ನಾಲ್ಕು ಸಂಖ್ಯೆಗಳು ಬಂದು ಒಂದು ಏಳು ನಾಲ್ಕು ಒಂದು ಏಳು ಆರು. ಈಗ ಇದನ್ನ ಬಳಸ್ಕೊಂಡು ಅತಿ ದೊಡ್ಡ ಸಂಖ್ಯೆ ಮಾಡ್ರಿ, ಯಾವ್ದು ಬರ್ಬೋದು? ಏಳ್ ಸಾವಿರದ ಆರ್ನೂರ ನಲ್ವತ್ತೊಂದು ಬರ್ಬೋದು. ಎಸ್. ಅದೇ ರೀತಿ ಚಿಕ್ಕ ಸಂಖ್ಯೆಯನ್ನ ಮಾಡ್ರಿ. ಎ ನಲ್ಲಿ ಬಿ ಅನ್ನ ತೆಗೀರಿ, ಮೈನಸ್ ಮಾಡ್ರಿ, ಎಷ್ಟು ಬರುತ್ತೆ? ಆರ್ ಸಾವಿರದ ಒಂದ್ನೂರ ಎಪ್ಪತ್ನಾಲ್ಕು ಅಂತ ಬಂತು. ಇದೇನಾಗುತ್ತಂದ್ರೆ ಇದಕ್ಕೆ ನಾವು ಕಪ್ರೇಕರ್, ಇದಕ್ಕೆ ನಾವು ಏನಂತ ಹೇಳ್ತೀವಿ? kaprekar ಸ್ಥಿರಾಂಕ ಅಥವಾ ಮ್ಯಾಜಿಕ್ ಸಂಖ್ಯೆ ಅಂತ ಹೇಳ್ತೀವಿ. ಸೊ ನೀವು ಯಾವತ್ತು ನಾಲ್ಕು ಅಂಕಿಗಳನ್ನ ತಗೊಂಡು ಅದರಿಂದ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನ ಫಾರ್ಮ್ ಮಾಡಿ ರಚನೆ ಮಾಡಿ ನಂತರ ಒಂದಕ್ಕೊಂದು ಅದನ್ನ ಕಳೆದಾಗ ಅಲ್ಟಿಮೇಟ್ಲಿ ನಿಮ್ಗೆ ಬರೋ ಉತ್ತರ ಯಾವುದು? ಆರ್ ಸಾವಿರದ ಒಂದ್ನೂರ ಎಪ್ಪತ್ನಾಲ್ಕು. ನೀವು ನಾಲ್ಕೈದು ಸತಿ ಅದೇ ಸೇಮ್ ಸೈಕಲ್ ಅನ್ನ ರಿಪೀಟ್ ಮಾಡ್ಕೊಂತ ಹೋಗ್ರಿ, ಮಾಡಿದಾಗ ಕೊನೆದಲ್ಲಿ ನಿಮ್ಗೆ ಬರೋ ಸಂಖ್ಯೆ ಯಾವುದು? ಆರ್ ಸಾವಿರದ ಒಂದ್ನೂರ ಎಪ್ಪತ್ನಾಲ್ಕು. ಅದಕ್ಕೆ ನಾವ್ ಇದಕ್ಕೆ ಕಪ್ರೇಕರ್ ಸ್ಥಿರಾಂಕ ಅಥವಾ ಮ್ಯಾಜಿಕ್ ಸಂಖ್ಯೆ ಅಂತ ಹೇಳ್ತೀವಿ, ಸರಿನಾ? ಸೊ ಇದು ಒಂದು ಹೊಸ ವಿಷಯ ನೀವು ಇಲ್ಲಿ ಕಲ್ತಿದ್ದು. ಸೊ ಈ ಒಂದು ವಿಷಯನ ಕಂಡು ಹಿಡಿದಿದ್ದು ಯಾರು? ಡಿ ಆರ್ kaprekar ಸರ್. ಅವರು ಒಂದು ಕನ್ನಡ ಶಾಲೆಯಲ್ಲಿ, ಕನ್ನಡ ಅಲ್ಲ ಸಾರಿ, ಒಂದು ಏನು ನಮ್ದು ಇದು ಬರುತ್ತಲ್ಲ ಗವರ್ಮೆಂಟ್ ಸ್ಕೂಲ್ಸ್ ಬರ್ತಾವಲ್ಲ, ಸರ್ಕಾರಿ ಶಾಲೆಯಲ್ಲಿ ಏನಾಗಿದ್ರು, ಗಣಿತದ ಶಿಕ್ಷಕರಾಗಿದ್ರು. ಅದು ಎಲ್ಲಿ? ಮಹಾರಾಷ್ಟ್ರದ ದೇವಳಲ್ಲಿ. ಅವರಿಗೆ ಸಂಖ್ಯೆಗಳೊಂದಿಗೆ ಬಹಳ ಆಟ ಆಡ್ಲಿಕ್ಕೆ ಸೇರ್ತಿತ್ತು. ಅವಾಗ ಆ ಸಂಖ್ಯೆಗಳ ಜೊತೆ ಆಟ ಆಡೋ ಸಮಯದಲ್ಲಿ ಒಂದು ವಿನ್ ಹೊಸ ವಿನ್ಯಾಸವನ್ನ ಕಂಡು ಹಿಡಿದ್ರು. ಅದೇನಂದ್ರೆ kaprekar ಸ್ಥಿರಾಂಕ ಅಥವಾ ಮ್ಯಾಜಿಕ್ ಸಂಖ್ಯೆ ಅಂತ ಹೇಳಿದ್ವಿ. ಎಸ್, ಓಕೆ. ಎಸ್, ಈಗ ಮುಂದಿನ ವಿಷಯ ಬಗ್ಗೆ ಒಂದು ಮಾತಾಡೋಣ. ಅದೇನಂದ್ರೆ ಗಡಿಯಾರ ಮತ್ತು ಕ್ಯಾಲೆಂಡರ ಸಂಖ್ಯೆಗಳು. ಹೌದಾ? ನಾವೀಗ ಗಡಿಯಾರನ ನೋಡಿದೀವ, ಕ್ಲಾಕ್ ಮತ್ತು ಕ್ಯಾಲೆಂಡರ್ದಲ್ಲಿ ಇರುವಂತ ನಂಬರ್ಸ್ ನೋಡಿದೀವಿ. ಗಡಿಯಾರ ಮತ್ತು ಆ ಏನಿದೆ ನಮ್ಮ ಕ್ಯಾಲೆಂಡರ್ ಏನಿದೆ, ಹೌದಾ? ಅದರಲ್ಲಿ ಸಂಖ್ಯೆಗಳು ಯಾವ ರೀತಿ ಇರ್ತಾವೆ ಅಂತ ನೋಡಿದ್ರ ಅಲ್ಲಿಯೂ ಒಂದು ವಿಶೇಷವಾದ ವಿನ್ಯಾಸ ಇರ್ತದೆ ಮಕ್ಳೇ, ಹೌದಾ? ಈಗ ಒಂದ್ ನಿಮ್ ಒಂದ್ ನೀವು ಗಡಿಯಾರನ್ನ ನೋಡಿದ್ರೆ ಯಾವ ರೀತಿ ಇರುತ್ತೆ? ನಾಲ್ಕು ನಲ್ವತ್ನಾಲ್ಕು ಅಥವಾ ಹತ್ತು ಹತ್ತು, ಹೌದಾ? ಹನ್ನೆರಡು ಇಪ್ಪತ್ತೊಂದು, ಈ ರೀತಿ ಟ ಸಮಯಗಳನ್ನ ನೋಡ್ತೀರಾ ನೀವು, ಹೌದಾ ಇಲ್ಲ? ಅದೇ ರೀತಿ ಕ್ಯಾಲೆಂಡರ್ ನಂಬರ್ಸ್ ಅಲ್ಲಿ ನೋಡಿದ್ರೆ ಇಪ್ಪತ್ತು ಡಿಸೆಂಬರ್ ಎರಡ್ ಸಾವಿರದ ಹನ್ನೆರಡು, ಹೌದಾ ಇಲ್ಲ? ಇಲ್ಲಿ ಏನಾಗಿದೆ? ಟೂ ಡಿಜಿಟ್ ಏನಾಗಿದೆ, ನಿರಂತರವಾಗಿ ರಿಪೀಟ್ ಆಕೋಂತ ಹೋಗಿದೆ, ಹೌದಾ ಇಲ್ಲ? ಅದೇ ರೀತಿ ಹನ್ನೊಂದನೇ ತಾರೀಕು ಇಲ್ಲಿ ಗಮನಿಸಿದ್ರೆ ಇಲ್ಲಿ ಏನಾಗಿದೆ, ಕೊನೆಯದಲ್ಲಿಯೂ ಹನ್ನೊಂದಿದೆ, ಪ್ರಾರಂಭಿಕದಲ್ಲಿಯೂ ಹನ್ನೊಂದಿದೆ, ಹೌದಾ ಇಲ್ಲೋ? ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ಒಂದು ವಿಶೇಷವಾದ ವಿನ್ಯಾಸಗಳು, ಸಂಖ್ಯೆಗಳ ವಿನ್ಯಾಸ ನಾವು ಸ ಏನಿದೆ ಕ್ಯಾಲೆಂಡರ್ ನಲ್ಲಿಯೂ ನೋಡಬಹುದು ಅಥವಾ ಕ್ಲಾಕ್ ಅಂದ್ರೆ ಗಡಿಯಾರದಲ್ಲಿಯೂ ನೋಡಬಹುದು. ಸೊ ನೀವು ಈ ರೀತಿ ವಿನ್ಯಾಸಗಳ ಸಂಖ್ಯೆಗಳು ಯಾವ ರೀತಿ ಬರ್ತಾವೆ, ಅದನ್ನ ಯಾವ ರೀತಿ ನಾವು ಗಮನಿಸಬಹುದು ಅಥವಾ ನೋಡಿ ಅದರ ಜೊತೆಗೆ ಆಟವಾಡಬಹುದು ಅಂತ ನೀವಿಲ್ಲಿ ತಿಳ್ಕೊಳ್ಬಹುದು. ನಮ್ಮ ದಿನನಿತ್ಯದಲ್ಲಿ ಬಳಕೆ ಆದಂತ ಒಂದು ಎಷ್ಟೊಂದು ವಸ್ತುಗಳಲ್ಲಿ ಈ ರೀತಿ ಒಂದು ಸಂಖ್ಯೆಗಳ ವಿನ್ಯಾಸ ಇರುತ್ತೆ ಮಕ್ಳೇ, ಹೌದಾ ಇಲ್ಲೋ? ಸೊ ಇಲ್ಲಿ ನೀವು ಗಮನಿಸಿದ್ರೆ ನಾಲ್ಕು ನಾ ಮೂರ್ ಸತಿ ರಿಪೀಟ್ ಆಗಿದೆ. ಇಲ್ಲಿ ನೋಡ್ರಿ, ಇಲ್ಲೂ ಹತ್ತಿದೆ, ಇಲ್ಲೂ ಹತ್ತಿದೆ, ನಂತರ ಹನ್ನೆರಡು, ಇಲ್ಲಿ ಇಪ್ಪತ್ತೊಂದು, ಇದ್ರದ್ದು ಉಲ್ಟಾ ಆಗೈತಿ ಇಲ್ಲಿ, ಹೌದಾ ಇಲ್ಲೋ? ಸೊ ಒಂದು ವಿಶೇಷವಾದ ವಿನ್ಯಾಸಗಳು ನಿಮ್ಗೆ ಕಾಣಬಹುದು, ಹೌದಾ? ಎಸ್. ಈಗ ಮಾನಸಿಕ ಗಣಿತದ ಬಗ್ಗೆ ಮಾತಾಡೋಣ ಅಂತ. ಮಾನಸಿಕ ಗಣಿತ ಮಾನಸಿಕ ಗಣಿತ ಅಂತಂದ್ರೆ ಏನು?
ಸ್ವಲ್ಪ ನಾವು ಗಣಿತಲ್ಲಿ ಏನ್ ಮಾಡ್ಬೇಕಂದ್ರೆ, ಗಣಿತದಲ್ಲಿ ನಾವ್ ಏನ್ ಮಾಡ್ತೇವಿ, ಕೂಡ್ಸುದ್ ಬರ್ತದ, ಕಳಿಯೋದ್ ಬರ್ತದ, ಹೌದಾ? ಗುಣಾಕಾರ ಭಾಗಾಕಾರ ಬರ್ತದ. ಇಲ್ಲಿ ಏನಿದೆ, ಕೂಡ್ಸೋದು. ಯಾವ ರೀತಿ ಕೂಡ್ಸೋದಂದ್ರೆ ಒಂದು ವಿಶೇಷವಾದ ಒಂದು ವಿನ್ಯಾಸವನ್ನ ಕಂಡು ಹಿಡಿದು ಕೂಡಿಸ್ಬೇಕು. ಈಗ ಉತ್ತರದಲ್ಲಿ ಏನಂತ ಅಂದ್ರ ನಾನ್ ನಿಮ್ಗೆ ಇಲ್ಲಿ ತೋರಿಸ್ತೀನಂತ. ಈಗ ನಾನಿಲ್ಲಿ ಬಾಕ್ಸ್ ಹಾಕ್ತೀನಂತ, ಅದ್ರ ಮೂಲಕ ಮಾಡೋಣ ಅಂತ. ಸೊ ಈಗ ಏನ್ ಆಜು ಬಾಜು ಬಾಕ್ಸ್ ದಲ್ಲಿ ಸಂಖ್ಯೆಗಳನ್ನ ಬರ್ದಿದ್ದೀನಿ, ಈ ಈ ನಡು ಕೊಟ್ಟಂತ ಸಂಖ್ಯೆಗಳನ್ನ ಉಪಯೋಗಿಸ್ಕೊಂಡು ನಾವು ಈ ಸಂಖ್ಯೆಗಳ ಎಕ್ಸ್ಪಾನ್ಷನ್ ಫಾರ್ಮ್ ಅನ್ನ ಬರಿಬೇಕು. ಅದಕ್ಕೆ ನಾವು ಮಾನಸಿಕ ಗಣಿತ ಅಂತ ಹೇಳ್ತೀವಿ. ಉದಾಹರಣೆಗಾಗಿ ಈಗ ಮೂವತ್ತೆಂಟು ಮೂವತ್ತೆಂಟು ಸಾವಿರದ ಎಂಟುನೂರು ಅಂತ ಇದೆ, ಹೌದಾ ಇಲ್ವಾ? ಸೊ ಅದನ್ನ ಯಾವ ರೀತಿ ನೀವು ಸ್ಪ್ಲಿಟ್ ಅಪ್ ಮಾಡ್ತೀರಿ? ಮೊದಲಿಗೆ ನಾ ಏನ್ ಮಾಡ್ತೀನಿ, ಮೂವತ್ತೆಂಟು ಸಾವಿರ ಎಂಟುನೂರನ್ನ ಫಸ್ಟಿಗೆ ಇಪ್ಪತ್ತೈದು ಸಾವಿರ ತಗೋತೀನಿ, ಪ್ಲಸ್ ನಾಲ್ಕನೂರನ್ನ ಎರಡ್ ಸತಿ ತಗೋತೀನಿ, ಇಲ್ಲಿ ಎಂಟುನೂರ ಆಯ್ತು. ನೆಕ್ಸ್ಟ್ ನನಗೇನ್ ಬೇಕು, ಇನ್ನ ಉಳ್ದಿದ್ ಸಂಖ್ಯೆಯನ್ನ ಬೇಕು, ಹೌದಾ ಇಲ್ಲೋ? ಸೊ ಈಗ ಏನ್ ಮಾಡ್ತೀನಿ, ಅದಕ್ಕೆ ಹದಿಮೂರ್ ಸಾವಿರನ ತಗೋತೀನಿ. ಸೊ ಇದನ್ನೆಲ್ಲ ನೀವು ಕೂಡಿಸ್ ನೋಡ್ರಿ, ಇಪ್ಪತ್ತೈದ್ ಸಾವಿರ ಪ್ಲಸ್ ಹದಿಮೂರ್ ಸಾವಿರ ಪ್ಲಸ್ ನಾಲ್ಕುನೂರು ಇಂಟು ಎರಡು ಮಾಡಿದ್ರೆ ನಿಮ್ಗೆ ಉತ್ತರದಲ್ಲಿ ಮೂವತ್ತೆಂಟು ಸಾವಿರದ ಎಂಟುನೂರು ಬಂತು. ಅಂದ್ರೆ ಕೊಟ್ಟಂತ ಸಂಖ್ಯೆಗಳನ್ನ ನಾವ್ ಏನ್ ಮಾಡ್ಬೇಕಿಲ್ಲಿ? ಎಕ್ಸ್ಪಾನ್ಷನ್ ಫಾರ್ಮ್ ಅಲ್ಲಿ ಬಳಸಿ ಬರಿಬೇಕು ಅಂತ ಅರ್ಥ. ಈಗ ಮೂರ್ ಸಾವಿರದ ನಾಲ್ಕುನೂರು ತಗೊಳ್ಳೋಣ. ಇದನ್ನ ಯಾವ ರೀತಿ ಮಾಡ್ತೀರಿ ಹೇಳ್ಬೋದಾ ಯಾರೇ? ನಾನು ಏನ್ ಮಾಡ್ತೀನಿ, ಹದಿನೈದು ನೂರು ಎರಡ್ ಸತೆ ತಗೋತೀನಿ. ಇಲ್ಲಿಗೆ ಎಷ್ಟಾಯ್ತು? ಮೂರ್ ಸಾವಿರ ಆಯ್ತು. ನಂತರ ನಾಲ್ಕುನೂರು ಒಂದು ಸತೆ ತಗೋತೀನಿ. ಸೊ ಮೂರ್ ಸಾವಿರದ ನಾಲ್ಕುನೂರು ಆಯ್ತು. ಹದಿನೈದು ನೂರು ಇಂಟು ಎರಡು ಪ್ಲಸ್ ನಾಲ್ಕುನೂರು, ಸೊ ಮೂರ್ ಸಾವಿರದ ನಾಲ್ಕುನೂರ ಆಯ್ತು. ಹೌದಾ ಇಲ್ಲೋ? ಹದಿನೈದು ನೂರ್ ಹದಿನೈದು ನೂರ್ ಎರಡ್ ಸಾವಿರ ತಗೊಂಡ್ರ ಮೂರ್ ಸಾವಿರ ಆಗ್ತದ. ಅದೇ ರೀತಿ ಪ್ಲಸ್ ನಾಲ್ಕುನೂರ್ ಅಂತ ಕೂಡ್ಸಿದೆ. ಈಗ ಹತ್ತೊಂಬತ್ ಸಾವಿರ ಐದ್ನೂರ್ ಯಾವ ರೀತಿ ಮಾಡಬಹುದು ನಾವು? ಈಗ ಇಲ್ಲಿದ್ದಂತ ಸಂಖ್ಯೆಗಳನ್ನ ಬಳಸಿ ಮಾಡ್ಬೇಕು ನಾವು. ಯಾವ ರೀತಿ ಮಾಡ್ತೀರಿ ಹೇಳ್ರಿ ನೋಡೋಣ. ಹ್ಮ್ ಯಾವ ರೀತಿ ಮಾಡಬಹುದು ನಾವು? ಹೌದಾ? ಪ್ರಯತ್ನ ಮಾಡ್ರಿ. ಹತ್ತೊಂಬತ್ ಸಾವಿರದ ಐದ್ನೂರು, ನಮ್ ಕಡೆ ಹದಿಮೂರ್ ಸಾವಿರ ಇದೆ. ಮೊದಲಿಗೆ ಹದ್ ಹದಿಮೂರ್ ಸಾವಿರ ತಗೊಂಡ್ರ ಎಷ್ಟು ಉಳಿತದ ನಮ್ ಕಡೆ? ಹತ್ತೊಂಬತ್ತುವರೆ ಸಾವಿರ ಒಳಗ ಮೈನಸ್ ಹದಿಮೂರ್ ಸಾವಿರ ಮಾಡ್ರಿ, ಆರೂವರೆ ಸಾವಿರ ಬರ್ತದ. ಹೌದಾ? ಆರೂವರೆ ಸಾವಿರ ಎಷ್ಟು ಸತೆ ತಗೋಬಹುದು ನಾವು? ಹದಿನೈದ್ ನೂರನ್ನ ಇಂಟು ಐದ್ ಸತೆ ತಗೋ ಏನಿದೆ ಐದು ಸತೆ ತಗೊಂಡ್ರ ಏಳುವರೆ ಸಾವಿರ ಬರ್ತದ. ಹೌದೋ ಇಲ್ಲೋ? ಅಂದ್ರ ಒಂದ್ ನಿಮಿಷ, ಇಲ್ಲಿ ಒಂದು ಟ್ರಯಲ್ ಅಂಡ್ ಎರರ್ ಮೆಥಡ್ ಅಲ್ಲಿ ಮೂಲಕ ನಾವು ಮಾಡೋಣ ಅಂತ. ಹತ್ತೊಂಬತ್ತುವರೆ ಸಾವಿರಿಗೆ ಏನ್ ಮಾಡೋಣ, ಹದಿಮೂರು ಸಾವಿರ ತಗೊಂಡ್ವಿ. ಹದಿಮೂರು ಸಾವಿರ ತಗೊಂಡ್ರೆ ಇನ್ನ ಆರೂವರೆ ಸಾವಿರ ನಮ್ಗೆ ಎಕ್ಸ್ಟ್ರಾ ಬೇಕು. ಸೊ ಆರೂವರೆ ಸಾವಿರನ್ನ ನಾವು ಏನಿದೆ ಹದಿನೈದು ನೂರು ತಗೊಂಡ್ರೆ ಬರೋದಿಲ್ಲ. ಹೌದೋ ಇಲ್ಲೋ? ಹದಿನೈದು ನೂರ್ ನಾವ್ ಆ ನಾಲ್ಕ್ ಸತಿ ತಗೊಂಡ್ರೆ ನಮ್ಗೆ ಆರ್ ಸಾವಿರ ಬರ್ತದ. ಎಸ್, ಆರ್ ಸಾವಿರ ಬರ್ತದ. ಆದ್ರೆ ನಮ್ಗೆ ಏನಾಗತ್ತ, ಐದ್ನೂರು ರೂಪಾಯಿ ಏನಾಗುತ್ತ, ಶಾರ್ಟ್ ಬೀಳ್ತದ. ಹೌದೋ ಇಲ್ಲ? ಶಾರ್ಟ್ ಬೀಳ್ತದ. ಈಗ ಶಾರ್ಟ್ ಬೀಳ್ತದ ಅಂದ್ರೆ ಇದನ್ನ ನಾವು ಇದ್ರೊಳಗ್ ಕಮ್ಮಿ ಬೀಳ್ತದ. ಈಗ ಇದ್ರೊಳಗಿಂದ ಐದ್ನೂರ್ ರೂಪಾಯಿ ತಗೋಬೇಕಂದ್ರೆ ಸಾವಿರ ರೂಪಾಯಿ ಲೆಸ್ ಮಾಡ್ಬೇಕು. ಸಾವಿರ ರೂಪಾಯಿ ಲೆಸ್ ಮಾಡ್ಲಿಕ್ಕೆ ಇಲ್ಲಿ ಜಾಗನೇ ಇಲ್ಲ. ಹೌದೋ ಇಲ್ಲೋ? ಸೊ ಈ ರೀತಿ ನೀವು ಇಲ್ಲಿ ಏನ್ ಮಾಡ್ತೀರಿ, ನಿಮ್ಮ ತಲಿ ನಿಮ್ಮ ತಲೆಯನ್ನ ಉಪಯೋಗಿಸ್ಕೊಂಡು, ನಿಮ್ಮ ಮಾನಸಿಕ ಕ್ಷಮತೆಯನ್ನ ಉಪಯೋಗಿಸ್ಕೊಂಡು ಈ ರೀತಿ ನೀವು ಗಣಿತನ್ನ ಕೂಡಿಸುವುದು, ಕಳಿಯುವುದು, ಗುಣಾಕಾರ ಮಾಡಿ ಏನ್ ಮಾಡ್ತೀರಿ, ಕೊಟ್ಟಂತ ಸಂಖ್ಯೆಗಳನ್ನ ಬಿಡಿಸಿ ಬರೀಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಅದಕ್ಕೆ ನಾವ್ ಏನಂತ ಹೇಳ್ತೀವಿ, ಮಾನಸಿಕ ಗಣಿತ ಅಂತ ಹೇಳ್ತೀವಿ. ಹೌದಾ? ಮಾನಸಿಕ ಗಣಿತ ಅಂತ ಹೇಳ್ತೀವಿ. ಸೊ ಈ ಮುಖಾಂತರ ನೀವೇನ್ ಮಾಡಬಹುದು, ಇಲ್ಲಿ ನಿಮ್ಮಲ್ಲಿ ಇರುವಂತ ಹೆಚ್ಚಾನೆಚ್ಚು ನಿಮ್ದೇನ್ ಮಾನಸಿಕ ಒಂದು ಕ್ಷಮತೆ ಇದೆ ಅಲ್ಲ, ಬೆಳೆಸ್ಕೊಂತ ಹೋಗ್ಬಹುದು. ಹೌದಾ? ಬೆಳೆಸ್ಕೊಂತ ಹೋಗ್ಬಹುದು ಅಂತ ನಾನ್ ಹೇಳ್ಬಹುದು. ಹೌದಾ? ಎಸ್. ಈಗ ಏನಿದೆ ಆ ನಮ್ದು, ಎಸ್, ಈಗ ಮುಂದಿನ ಒಂದು ವಿಷಯ ಬಗ್ಗೆ ಮಾತಾಡೋಣ ಅಂತ. ಅದೇನಂತಂದ್ರೆ ಸಂಖ್ಯೆಗಳ ಸಂಖ್ಯೆಗಳೇನ್ ವಿನ್ಯಾಸಗಳಿರ್ತಾವಲ್ಲ ಅದರ ಜೊತೆಗೆ ಒಂದು ಎಡಿಷನ್ ಮತ್ತೆ ಸಬ್ಟ್ರಾಕ್ಷನ್ ಬಗ್ಗೆ ಮಾತಾಡೋಣ ಅಂತ, ಅಂದ್ರೆ ಕೂಡ್ಸೋದು ಕಳೆಯೋದ್ರ ಬಗ್ಗೆ. ಎಸ್, ಕೂಡ್ಸುವುದು ಮತ್ತು ಕಳೆಯುವುದ್ರ ಬಗ್ಗೆ ಮಾತಾಡೋಣ. ಅದೇನಂತಂದ್ರೆ, ಫಾರ್ ಎಕ್ಸಾಂಪಲ್ ಐದ್ ಅಂಕಿಯ ಸಂಖ್ಯೆ ಪ್ಲಸ್ ಐದ್ ಅಂಕಿಯ ಸಂಖ್ಯೆಗಳ ಮೊತ್ತ ninety thousand two hundred and fifty ಕಿಂತ ಹೆಚ್ಚು ಅಂತ ಇದೆ. ಒಂದು ಯಾವ್ದಂದ್ರೆ ಐದ್ ಅಂಕಿಯ ಒಂದು ಸಂಖ್ಯೆ ಜೊತೆಗೆ ಮತ್ತೊಂದು ಐದ್ ಅಂಕಿಯ ಒಂದು ಸಂಖ್ಯೆಯನ್ನ ನೀವೇನ್ ಮಾಡ್ತೀರಿ, ಕೂಡಿಸ್ತೀರಿ. ಇಲ್ಲಿ ಕೂಡಿಸಿದ ಮೇಲೆ ನಿಮಗೆ ಅದ್ರ ಮೊತ್ತ ಎಷ್ಟು ಬರ್ಬೇಕು? Ninety thousand two hundred and fifty ಕಿಂತ ಹೆಚ್ಚು ಬರಬೇಕು. ಸೊ ಯಾವ ರೀತಿ ಮಾಡಬಹುದು ನಾವು? ಒಂದ್ ಒಂದು ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಐವತ್ತೈದು ಸಾವಿರ ಎರಡ್ ನೂರ ನಲ್ವತ್ತು ತಗೋತೀನಿ, ಅದು ಒಂದು ಐದು ಅಂಕಿಯ ಸಂಖ್ಯೆ. ಅದರ ಜೊತೆಗೆ ನಲವತ್ತೆರಡು ಸಾವಿರ ಮೂರ್ನೂರ ಹತ್ತನ ತಗೋತೀನಿ, ಅದು ಕೂಡ ಐದು ಅಂಕಿಗಳ ಸಂಖ್ಯೆ. ಇದನ್ನ ಕೂಡಿಸ್ರಿ, ಎಷ್ಟು ಬಂತು? Ninety seven thousand five hundred and fifty ಬಂತು. ಅಂದ್ರೆ ನಮ್ಗೆ ಇದ್ರಕ್ಕಿಂತ ಹೆಚ್ಚಿಗೆ ಬೇಕಾಗಿತ್ತು, ಅದ್ರಕ್ಕಿಂತ ಹೆಚ್ಚಿಗೆ ಬಂತು. ಇವು ಐದ್ ಅಂಕಿಯ ಸಂಖ್ಯೆ ನಾವು ಕೂಡಿಸ್ಬೇಕಾಗಿತ್ತು, ಐದ್ ಅಂಕಿಯ ಸಂಖ್ಯೆಯನ್ನೇ ಕೂಡ್ಸಿದೀವಿ, ಹೌದಾ ಇಲ್ಲ? ಸೊ ಈ ಮೂಲಕ ನೀವ್ ಏನ್ ಮಾಡ್ತೀರಿ, ಹಲವಾರು ಸಂಖ್ಯೆಗಳನ್ನ ಅಂಕಿಯ ಅಂಕಿಗಳನ್ನ ತಗೊಂಡು ಸಂಖ್ಯೆಗಳಲ್ಲಿ ರಚನೆ ಮಾಡಿ ನಂತರ ಕೂಡಿಸುವುದು ಕಳೆಯುವುದು ಮಾಡ್ತೀರಿ, ಹೌದಾ? ಸೊ ಈ ಮೂಲಕ ನಮ್ಗೆ ಏನಾಗ್ತದ, ನಮ್ಗೆ ಒಂದು ಏನಿದೆ, ಸಂಖ್ಯೆಗಳು ಯಾವ ರೀತಿ ನಾವು ಬಳಸಬಹುದು ಅಂತ ತಿಳ್ಕೊಳಿಕ್ಕೆ ಸಾಧ್ಯವಾಗುತ್ತೆ, ಹೌದಾ? ಈಗ ಮತ್ತೊಂದು ವಿಷಯ ಏನಂದ್ರೆ, ಅದೇನಂದ್ರೆ ಕೊಲಾಟ್ಸ್ ಊಹೆ ಅಂತ ಹೇಳ್ತೀವಿ ನಾವು. ಕೊಲಾಟ್ಸ್ ಊಹೆ. ಕೊಲಾಟ್ಸ್ ಊಹೆ ಅಂದ್ರೆ ಏನು?
ಯಾರಿಗಾದ್ರೂ ಗೊತ್ತಾ ಈ ಊಹೆಯ ಬಗ್ಗೆ? ಕೊಲಾಟ್ಸ್ ಊಹೆ ಅಥವಾ ಕೊಲಾಟ್ಸ್ ಕಂಜಕ್ಚರ್ ಅಂತ ಹೇಳ್ತೀವಿ ನಾವು. ಸೊ ಕೊಲಾಟ್ಸ್ ಕಂಜಕ್ಚರ್ ನಲ್ಲಿ ಏನಾಗಿದೆ ಅಂತಂದ್ರೆ, ಒಬ್ಬ ಜರ್ಮನಿಯ ಗಣಿತ ಏನು ಗಣಿತ ಶಿಕ್ಷಕ ಅಥವಾ ಒಂದು ಮ್ಯಾಥಮೆಟಿಷಿಯನ್ ಅಂತ ಹೇಳ್ಬೋದು ನಾವು. ಅವ್ರ ಹೆಸರೇನು? ಗಣಿತ ತಜ್ಞ ಅವರು. ಅವ್ರ ಹೆಸರೇನಂದ್ರೆ ಲೋಥರ್ ಕೊಲಾಟ್ಸ್. ಅವ್ರ ಹೆಸರೇನು? ಲೋಥರ್ ಕೊಲಾಟ್ಸ್. ಅವ್ರು ಏನ್ ವಿಚಾರ ಮಾಡಿದ್ರ ಅಂತಂದ್ರೆ, ಅವರು ಒಂದು ಸಂಖ್ಯೆಯಿಂದ ಪ್ರಾರಂಭವಾಗಿ ಅದು ಆ ಏನಿರ್ಬೇಕು, ಇವನ್ ನಂಬರ್ ಇದ್ರೆ, ಇವನ್ ನಂಬರ್ ಅಂದ್ರೆ ನಾವು ಕನ್ನಡದಲ್ಲಿ ಏನಂತ ಹೇಳ್ತೀವಿ, ಸಮಸಂಖ್ಯೆ ಇದ್ರೆ ಅದರ ಅರ್ಧವನ್ನ ತೆಗೆದುಕೊಳ್ಬೇಕು, ಅಥವಾ ಬೆಸೆ ಸಂಖ್ಯೆ ಇದ್ರೆ ಅದನ್ನ ನಾವು ಮೂರರಿಂದ ಗುಣಿಸಿ ಮತ್ತು ಅದಕ್ಕೆ ಒಂದನ್ನ ಸೇರಿಸ್ಕೊಂಡು ರಚನೆ ಮಾಡ್ಬೇಕು. ಹೌದಾ? ಸೊ ಈ ರೀತಿ ಒಂದು ಸೀಕ್ವೆನ್ಸ್ ನ ತಗೋತಾರ ಅವರು, ಅಂದ್ರೆ ಶ್ರೇಣಿಗಳನ್ನ ತೆಗೆದುಕೊಳ್ತಾರೆ. ಶ್ರೇಣಿಗಳನ್ನ ತೆಗೆದುಕೊಂಡು ಅಲ್ಲಿ ಏನ್ ಮಾಡ್ತಾರಂತಂದ್ರೆ, ಆ ಅಲ್ಲಿ ಒಂದು ಬರೋತನ ಅವ್ರು ಏನ್ ಮಾಡ್ತಾರೆ, ಅದನ್ನ ಗಮನಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ರೆ ಅವ್ರು ಏನ್ ಹೇಳ್ತಾರಂದ್ರೆ, ಇವತ್ತಿನ ತನ ಅದು ಇನ್ನೂ ಮಟ್ಟ ಏನಾಗಿದೆ, ಸೀಕ್ವೆನ್ಸ್ ಅಥವಾ ನಾವೇನ್ ಏನು ಇದು ಶ್ರೇಣಿ ಹೇಳ್ತೇವಲ್ಲ, ಅದನ್ನ ನಾವು ಮುಟ್ಲಿಕ್ಕೆ ಸಾಧ್ಯನೇ ಆಗಿಲ್ಲ ಅಂತ ಹೇಳಿದ್ದಾರೆ. ಇದ್ರ ಮೇಲೆ ಹಲವಾರು ಗಣಿತ ತಜ್ಞರು ಏನ್ ಮಾಡಿದ್ದಾರೆ, ವಿಶೇಷವಾಗಿ ತಮ್ಮ ರಿಸರ್ಚ್ ನ ಮಾಡಿದ್ದಾರೆ. ಆದ್ರೆ ಇನ್ನೂ ಕೂಡ ಅವರಿಗೆ ಈ ಒಂದು ಏನ್ ಊಹೆ ಇದೆ ಅಲ್ಲ, ಇದನ್ನೊಂದು ಅವ್ರ ಊಹೆಯನ್ನ ಸರಿಪಡಿಸ್ಲಿಕ್ಕೆ ಇನ್ನೂ ಮಟ್ಟ ಆಗಿಲ್ಲ. ಇದು ಸರಿಯೋ ತಪ್ಪೋ ಅಂತ ಕಂಡುಹಿಡಿಲಿಕ್ಕೆ ಆಗಿಲ್ಲ ಅಂತ ಹೇಳ್ಬೋದು. ಹೌದಾ? ಎಸ್. ಸೊ ಇಲ್ಲಿಗೆ ಏನಾಗ್ತಿದೆ ಮಕ್ಕಳೇ, ಇಲ್ಲಿಗೆ ನಿಮ್ಮ ಒಂದು ನಂಬರ್ ಪ್ಲೇ ಅಂದ್ರೆ ಸಂಖ್ಯೆಗಳ ಆಟ ಏನ್ ಚಾಪ್ಟರ್ ಇದೆ ಅಲ್ಲ, ಸೊ ಇದನ್ನ ನಾವಿಲ್ಲಿ ಮುಗಿಸ್ತೀವಿ. ಓಕೆ, ಸೊ ನಿಮ್ಮ ಥರ್ಡ್ ಚಾಪ್ಟರ್ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಅದರ ಜೊತೆಗೆ ನಿಮ್ಮ ಮಿಡ್ ಟರ್ಮ್ ಎಕ್ಸಾಮಿನೇಷನ್ಸ್ ಕೂಡ ಸ್ಟಾರ್ಟ್ ಆಗ್ತಿದೆ. ಹೌದಾ? ಸೊ ಎಲ್ಲರಿಗೂ ಆಲ್ the best. ಎಲ್ಲ ಮಕ್ಕಳು ಚೆನ್ನಾಗಿ ಬರೀರಿ. ಆಗ್ಲೇ ಸೈನ್ಸಿನ ಶಿಕ್ಷಕಿಯವರು ನಿಮ್ಗೆ ಯಾವ ರೀತಿ ನೀವು ಪ್ರಿಪರೇಷನ್ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳೋದಿಲ್ಲ. ಮಾತ್ರ ನಿಮಗ್ ಒಂದು ವಿಷಯ ಏನ್ ಹೇಳ್ತೀರಂದ್ರೆ, ನಿಮ್ಮ ಏನಿದೆ ಕ್ಷಮತೆ ಇದೆ ಅಲ್ಲ, ಅದನ್ನ ಪೂರ್ತಿ ಉಪಯೋಗಿಸ್ಕೊಂಡು ಚಂದಾಗಿ ಓದಿ ಬರೀರಿ ಪೇಪರ್. ನೀವು ಕಾಪಿ ಮೇಲೆ ಡಿಪೆಂಡ್ ಇದ್ದು ಅಥವಾ ಯಾರನ್ನೇ ನನ್ಗೆ ಎಕ್ಸಾಮ್ ನಲ್ಲಿ ಹೇಳ್ತಾರೆ ಅನ್ನೋ ಒಂದು ಆಸೆ ಮೇಲೆ ಬರ್ಬೇಡ್ರಿ. ಯಾಕಂದ್ರೆ ಅದು ಬಹಳ ದಿನದ ಕಾಲ ಅಲ್ಲ, ಅದು ಬಹುದಿನ ಕಾಲ ನಿಮ್ಗೆ ಉಪಯೋಗ ಆಗೋದಿಲ್ಲ. ನಿಮ್ಗೆ ಜೀವನದಲ್ಲಿ ಉಪಯೋಗ ಆಗೋದೇನು? ನಿಮ್ಮ ಒಂದು ಬುದ್ಧಿ, ನಿಮ್ಮ ಒಂದು ಶಕ್ತಿ. ಹೌದಾ? ಅದನ್ನ ಚೆನ್ನಾಗಿ ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ ಹೊರತು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬೇಡ್ರಿ. ಇದು ನಿಮ್ಮ ಒಂದು ಪರೀಕ್ಷೆ, ಬೇರೆ ಯಾರ್ದು ಅಲ್ಲ. ಅದಕ್ಕೆ ಚಂದಾಗಿ ಓದಿ ನೀವೇ ಸ್ವಂತ ಬರೋದು ಎಷ್ಟು ಮಾರ್ಕ್ಸ್ ತೆಗಿತೀರ ಅಂತ ನೋಡ್ಬೇಕು. ಯಾಕಂದ್ರೆ ನಿಮ್ಮ ಕ್ಷಮತೆ ವರ್ಷ ಇಂತ್ರ ವರ್ಷ ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬೇಕು ನೀವು. ಹೌದಾ? ಸೊ ಹಾಗಾಗಿ ಎಲ್ರು ಎಕ್ಸಾಮ್ಸ್ ಚಂದಾಗಿ ಬರೀರಿ. ಅದೇ ರೀತಿ ದಸರಾ ಹಬ್ಬವನ್ನು ಚಂದಾಗಿ ಆಚರಣೆ ಮಾಡ್ಬೇಕು, ಅದ್ರ ಜೋರಾಗಿ ಮಾಡ್ಬೇಕು. ಸೊ ಎಲ್ಲರಿಗೂ ಪರೀಕ್ಷೆಗೆ all the best. Next class ಅಲ್ಲಿ ನಾವು ತಿರ್ಗಾ ಭೇಟಿ ಆಗೋಣ ಅಂತ, ಅವಾಗ ನಾಲ್ಕನೇ ಚಾಪ್ಟರ್ ಪ್ರಾರಂಭ ಮಾಡೋಣ ಅಂತ. ಸೊ ಎಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನ ಇವಾಗೆ ತಿಳಿಸ್ತೀನಂತ. ಸೊ ನಾವು ಹಬ್ಬನ ಮುಗಿಸಿ ನಂತರ ನಿಮ್ಮ ಎಕ್ಸಾಮ್ಸ್ ಅನ್ನ ಮುಗಿಸಿ ಭೇಟಿ ಆಗೋಣ ಅಂತ. ಅಲ್ಲಿ ತನ ಎಲ್ಲರಿಗೂ ಶುಭವಾಗ್ಲಿ, ಎಲ್ರು ಚಂದಾಗಿರಿ, ಆರಾಮಿರಿ, ಚಲೋ ತಂಗ ಎಕ್ಸಾಮ್ಸ್ ಬರೀರಿ ಅಂತ ಹೇಳಿ ನನ್ನ ಕ್ಲಾಸ್ ಅನ್ನ ಮುಗಿಸ್ತೀನಿ ಅಂತೆ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ. Thank you sir.